ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಎಷ್ಟೋ ವಿಷಯಗಳು ಹಿಂದೂಗಳ ಗಮನಕ್ಕೆ ಬಂದಿರೋದಿಲ್ಲ. ರಾಮ ಮಂದಿರ ಒಡೆದು ಬಾಬ್ರಿ ಮಸೀದಿ ಕಟ್ಟಿದ್ರು ಅನ್ನೋದು ಗೊತ್ತಿದೆ. ಆದ್ರೆ ಅಂಥದ್ದು ಬೇಕಾದಷ್ಟು ಜಾಗಗಳನ್ನ waqf board ಕಬಳಿಸಿಕೊಂಡಿದೆ ಅನ್ನೋದು ನಮ್ಮವರಿಗೆ ಗೊತ್ತೇ ಇಲ್ಲ. ಇವತ್ತಿಗೂ ಸಾಕಷ್ಟು ಜಾಗಗಳನ್ನ ಹಿಂದೂಗಳು ಇದು ನಮ್ಗೆ ಸೇರಿದ್ದು ಅಂತ ಸಾಕ್ಷಿ ಕೊಟ್ಟು ಕೊಟ್ಟು ಸುಸ್ತಾಗಿ ಹೋಗಿದೆ. ಅಂಥದ್ದೇ ಒಂದು ದೊಡ್ಡ ಕೇಸ್, ಹಿಂದೂಗಳ ಗಮನಕ್ಕೆ ಬಾರದ ಕೇಸಿನ ಬಗ್ಗೆ ಇವತ್ತು ನಾನ್ ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನಿಮ್ಗೊಂದು ಮಹಾಭಾರತದ ಕತೆ ಹೇಳ್ತೀನಿ. ಪಾಂಡವರು ಮತ್ತು ಕೌರವರ ನಡುವಿನ ಕಲಹ. ದುರ್ಯೋಧನ ಯಾವಾಗ್ಲೂ ಪಾಂಡವರ ಮೇಲೆ ಹಗೆ ಸಾರ್ತಲೇ ಇದ್ದ. ಒಮ್ಮೆ ದುರ್ಯೋಧನ ಪಾಂಡವರನ್ನ ನಾಶ ಮಾಡೋದಕ್ಕೆ ಶಕುನಿಯ ಜೊತೆ ಸೇರಿ ಒಂದು ಸಂಚು ರೂಪಿಸ್ತಾನೆ. ಪಾಂಡವರಿಗೆ ಒಂದು ಅರಗಿನ ಅರಮನೆಯನ್ನ ಉಡುಗೊರೆಯಾಗಿ ನೀಡಿದ್ದ. ಅರಗಿನ ಅರಮನೆ ಅಂದ್ರೆ ಕಂಪ್ಲೀಟ್ ಆಗಿ ಮೇಣದಿಂದ ನಿರ್ಮಿಸಲಾಗಿತ್ತು. ಸ್ವಲ್ಪ ಬೆಂಕಿ ತಾಗಿದ್ರೂ ಸಹ ಇಡೀ ಅರಮನೆ ಹೊತ್ತಿ ಉರಿದು ಒಳಗಿದ್ದವರು ಸಾಯ್ತಾ ಇದ್ರು. ಅದನ್ನ ಲಕ್ಷಗೃಹ ಅಂತ ಕೂಡ ಕರೆಯಲಾಗುತ್ತೆ. ಅಂಥ ಅರಮನೆಗೆ ಪಾಂಡವರನ್ನ ದುರ್ಯೋಧನ ಆಹ್ವಾನಿಸ್ತಾನೆ. ಪಾಂಡುಪುತ್ರರು ಒಳಗೆ ಇರುವಾಗ ಬೆಂಕಿ ಹಚ್ಚಿ ಕೊಲ್ಲುವ ಯೋಜನೆ ಆ ದುರ್ಯೋಧನನದ್ದು. ಇದು ವಿದುರನಿಗೆ ಗೊತ್ತಾಗತ್ತೆ. ಉಪಾಯದಿಂದ ಪಾಂಡವರಿಗೆ ವಿಷಯ ತಿಳಿಸಿ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾನೆ. ಇದು ಮಹಾಭಾರತದಲ್ಲಿ ಬರುವ ಒಂದು ಚಿಕ್ಕ ಕತೆ. ಈ ಘಟನೆ ನಡೆದಿದ್ದು ಈಗಿನ ಉತ್ತರ ಪ್ರದೇಶದ ಮೀರತ್ ಸಮೀಪದಲ್ಲಿ. ಮೀರತ್ಗೆ ಹೋಗಿ ಯಾರಾದ್ರೂ ಲಕ್ಷ ಮಂಡಲ ಅಥವಾ ಲಕ್ಷಗೃಹ ಎಲ್ಲಿ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಆ ಜಾಗ ತೋರಿಸ್ತಾರೆ. ದುರಂತ ಅಂದ್ರೆ ಮಹಾಭಾರತದ ಘಟನೆಗೆ ಸಾಕ್ಷಿಯಾದ ಆ ಜಾಗವನ್ನ ಐವತ್ಮೂರು ವರ್ಷದ ಹಿಂದೆ ಇದು ನಮ್ಗೆ ಸೇರಿದ್ದು ಅಂತ waqf board ಕೋರ್ಟ್ ಮೆಟ್ಟಿಲೇರಿತ್ತು. ಈ ಕೇಸ್ ಶುರುವಾಗೋದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತರ ಮಾರ್ಚ್ ಮೂವತ್ತೊಂದನೇ ತಾರೀಕು. ಬರ್ನಾವ ಗ್ರಾಮದ ಮುಖೀಂ ಖಾನ್, ಈ ದಿಬ್ಬ ಏನಿದೆ ಇದು ಶೇಖ್ ಬದ್ರುದ್ದೀನ್ ಖಾನ್ನ ಗೋರಿ. ಸುಮಾರು ಆರ್ನೂರು ವರ್ಷಗಳ ಹಿಂದೆ ಇಲ್ಲೇನೋ ಮಾಡ್ತಿದ್ದ ಅಂತ ಹೇಳ್ಕೊಂಡು ಕೋರ್ಟ್ ಮೆಟ್ಟಿಲೇರ್ತಾರೆ.
ಮೀರತ್ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಕೇಸ್ ಶುರುವಾಗುತ್ತೆ. ಆದ್ರೆ ಫೈನಲಿ ಇದು ತಮ್ಮದೇ ಜಾಗ ಅಂತ ಅವರಿಗೆ ಸಾಬೀತು ಮಾಡೋಕ್ಕಾಗಿಲ್ಲ. ಈ ಜಾಗದ ಬಗ್ಗೆ ಮೊದಲಿಂದಲೂ ಕೂಡ ವಿವಾದ ಇತ್ತು. ಸಾವಿರದ ಒಂಬೈನೂರ ಇಪ್ಪತ್ತು ಡಿಸೆಂಬರ್ ಹನ್ನೆರಡನೇ ತಾರೀಕು ಎಎಸ್ಐ ಭಾರತೀಯ ಪುರಾತತ್ವ ಇಲಾಖೆ ಇದು ಹಿಂದೂಗಳಿಗೆ ಸೇರಿದ್ದು ಅನ್ನೋ ವರದಿಯನ್ನ ನೀಡಿರುತ್ತೆ. ನಗರದ ದಕ್ಷಿಣಕ್ಕೆ ಲಾಖಾ ಮಂಟಪ ಅನ್ನೋ ಸಣ್ಣ ಗುಡ್ಡ ಇದೆ. ಮೀರತ್ನಿಂದ ಹತ್ತೊಂಬತ್ತು ಮೈಲಿ ದೂರದಲ್ಲಿರುವ ಬರ್ನಾವದಲ್ಲಿ ಪಾಂಡವರನ್ನ ಸುಡುವ ಪ್ರಯತ್ನ ಆಗಿದ್ದಕ್ಕೆ ಕುರುಹುಗಳು ಕೂಡ ನೀಡಿತ್ತು. ಆಗ್ಲೇ waqf ಅದು ತಮಗೆ ಸೇರಿದ್ದು ಅಂತ ಸಾಬೀತು ಮಾಡೋಕೆ ಆಗಿರ್ಲಿಲ್ಲ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮತ್ತೆ ಕೇಸ್ ಹಾಕ್ತಾರೆ. ಅರ್ಚಕರಾದ ಕೃಷ್ಣದತ್ ಮಹಾರಾಜ್ ಅವರು ಇದು ಸ್ಮಶಾನದ ಜಾಗ ಅಲ್ಲ, ಹಿಂದೂಗಳ ಯಾತ್ರಾ ಪ್ರದೇಶ ಅಂತ ವಾದ ಮಂಡಿಸ್ತಾರೆ. ಎಂಥ ವಿಪರ್ಯಾಸ ನೋಡಿ, ಈಗಲೂ ಕೆಲವರು ಮಾತಾಡೋರಿದ್ದಾರೆ ಮಹಾಭಾರತ ಕಟ್ಟುಕತೆ ಅಂತ. ಆದ್ರೆ ಯುದ್ಧ ನಡೆದ ಸ್ಥಳಗಳಲ್ಲಿ ಸಿಕ್ಕ ರಕ್ತದ ಕುರುಹು ಇವತ್ತಿಗೂ ಅಲ್ಲಿನ ಮಣ್ಣು ಕೆಂಪಾಗಿದೆ. ಇದನ್ನ ಒಪ್ಕೊಳ್ಳೋದಿಲ್ಲ. ಈ ಜಾಗದಲ್ಲೂ ಅಷ್ಟೇ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಭಾರತೀಯ ಪುರಾತತ್ವ ಇಲಾಖೆ ಇದನ್ನ ಉತ್ಖನನ ಮಾಡಿದಾಗ ಮಹಾಭಾರತದ ಕಾಲದ ಸುಮಾರು ನಾಲ್ಕು ಸಾವಿರದ ಐನೂರು ಸಾಕ್ಷ್ಯಗಳು ಪತ್ತೆಯಾಗಿತ್ತು. ಅದರಲ್ಲಿ ರಥ, ರಥದ ಚಕ್ರಗಳು, ಆಯುಧಗಳು, ಇನ್ನು ಅನೇಕ ಕುರುಹುಗಳು ಸಿಗುತ್ತೆ. ಸುರಂಗ ಮಾರ್ಗ ಕೂಡ ಪತ್ತೆಯಾಗುತ್ತೆ. ಇಲ್ಲಿ ಒಂದನ್ನ ಗಮನಿಸಿ, ಹಿಂದೂಗಳ ಧಾರ್ಮಿಕ ಭಾವನೆ ಇರೋ ಸ್ಥಳಗಳನ್ನೇ waqf board ಯಾವಾಗಲೂ ಕಬಳಿಸಿಕೊಳ್ಳುತ್ತೆ. ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸ ಇರುವ ಮಹಾಭಾರತದ ಕುರುಹುಗಳನ್ನ ನಿನ್ನೆ ಮೊನ್ನೆ ಬಂದವರು ನಮ್ಮದು ಅಂತಿದ್ದಾರೆ. ಹಿಂದೂಗಳ ಪಾಡು ಹೇಗಾಗಿದೆ ಅಂದ್ರೆ, ಈ ಮಂದಿರ ನಮ್ಮದು, ಅದು ನಮ್ಮದು ಅಂತ ಒಪ್ಪಿಸ್ಬೇಕಾಗಿದೆ. ಹರಿದ್ವಾರ, ತಮಿಳುನಾಡು, ಯುಪಿ ಇಲ್ಲಿ ಬಂಜರು ಭೂಮಿಯನ್ನು ಕೂಡ waqf board ನಮ್ಮದು ಅಂತ ವಶಪಡಿಸ್ಕೊಂಡಿದ್ರು. ಆದ್ರೆ ಯುಪಿಯಲ್ಲಿ ಯೋಗೀಜಿ ಅದನ್ನು ವಾಪಸ್ ತೆಗೆದುಕೊಂಡ್ರು. ದೆಹಲಿಯ ದಯಾಗಂಜ್ ಎನ್ನುವಲ್ಲಿ waqf ಮುಖಾಂತರ ಒಂದು ಕಬರಿಸ್ತಾನ ಕಟ್ಟಿದ್ರು. ಸ್ವಲ್ಪ ಸಮಯದ ನಂತರ ಇಂಟೆಲಿಜೆನ್ಸಿ ಮಾಹಿತಿ ಅಲ್ಲಿ ಶಸ್ತ್ರಾಸ್ತ್ರ ಶೇಖರಣೆ ಆಗ್ತಾ ಇದೆ ಹಾಗೂ ಅದರ ಬಳಿ ಓಡಾಡ್ತಿದ್ದವರು ಪಾಕಿಗಳು ಅನ್ನೋದು ಗೊತ್ತಾಗತ್ತೆ. ತಕ್ಷಣ ಆಕ್ಷನ್ ತಗೋತಾರೆ, ಹಾಗೆ ಆ ಸ್ಥಳವನ್ನ ಜಪ್ತಿ ಮಾಡ್ತಾರೆ. ಈಗ ಜನಗಳ ಮನಸ್ಸಲ್ಲೂ ಒಂದು ಜಾಗೃತಿ ಮೂಡಿದೆ. ಬೇಕಂತಲೇ ಜಾಗ ಅತಿಕ್ರಮಣ ಮಾಡ್ತಾ ಇದ್ದಾರೆ ಅನ್ನೋದು ಜನರಿಗೂ ಗೊತ್ತಾಗಿದೆ. ಇದೇ ರೀತಿ ಎಷ್ಟು ಹಿಂದೂಗಳ ಜಾಗವನ್ನ waqf ಕಬಳಿಸಿರಬಹುದು.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ವರ್ಷಿಪ್ ಆಕ್ಟ್ ತಂದ್ರು. ಬಹುಸಂಖ್ಯಾತ ಹಿಂದೂಗಳು ಕಷ್ಟ ಅನುಭವಿಸಬೇಕಾಯಿತು. ಇಸ್ಲಾಮಿಕ್ ದೇಶಗಳಲ್ಲಿ ಸಿಗದ ಫೆಸಿಲಿಟಿ ಅಂಡ್ ರೈಟ್ಸ್ ನಮ್ಮ ದೇಶದಲ್ಲಿ ಸಿಗ್ತಾ ಇದೆ. ನಮ್ಮಲ್ಲಿ ಯು ಸಿ ಸಿ ತರೋಕೆ ಒಪ್ಪಲ್ಲ. ಅದೇ ಬೇರೆ ದೇಶದಲ್ಲಿ ಮಸೀದಿಯನ್ನ ಪಬ್ಲಿಕ್ ಟಾಯ್ಲೆಟ್ ಮಾಡಿದ್ರು ಕೂಡ ಬಾಯ್ ಮುಚ್ಕೊಂಡಿರ್ತಾರೆ. ಇರ್ತಾರೆ ಅಲ್ಲ, ಇರಿಸ್ತಾರೆ. ಸಮಾನ ಸ್ವಾತಂತ್ರ್ಯ ಅಧಿಕಾರ ಕೊಟ್ಟಾಗ ಅದನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಬೇಕು. ದುರಂತ ನೋಡಿ, ಹಿಂದೂಗಳಿಗೆ ಇವತ್ತು ಇದು ನಮ್ಮ ಜಾಗ ಅಂತ ಸಾಕ್ಷಿ ಕೊಡಬೇಕು. waqf ತನ್ನಷ್ಟಕ್ಕೆ ತಾನು ಕಬಳಿಸ್ಕೊಳ್ಳುತ್ತೆ. ಇದೆಲ್ಲದಕ್ಕೂ ಕಾರಣ ನೆಹರು ಹಾಗೂ ಇಂದಿರಾ ಗಾಂಧಿ ತಂದಂಥ ಕಾನೂನು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.